ಇದೆಲ್ಲದಕ್ಕೂ ಒಂದು ವ್ಯವಸ್ಥೆಯನ್ನು ಸಹ ಮಾಡಿ ಎಲ್ಲ ಶಿಷ್ಯರಿಗೂ ಸಹ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಈಗಾಗಲೇ ಅವರು ಮಾತಾಡ್ತಾ ಹೇಳಿದರು. ಎಲ್ಲೆಲ್ಲಿ ಏನೇನು ವ್ಯವಸ್ಥೆಗಳು ಯಾವ ರೀತಿಯಾಗಿ ಆಗಬೇಕು ಅನ್ನುವಂತಹ ವಿಷಯಗಳನ್ನೆಲ್ಲ ಅವರು ತೀರ್ಮಾನ ಮಾಡಿ ಈ ಒಂದು ವ್ಯವಸ್ಥೆಯನ್ನು ಏರ್ಪಡಿಸಿದ್ದಾರೆ. ಮತ್ತು ನೀವು ಸಹ ಅದೇ ರೀತಿಯಾದಂತಹ ಒಂದು ಅವರು ಏನು ತೋರಿಸಿದ್ದಾರೋ, ಹೇಗೆ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೋ ಅದೇ ಕ್ರಮದಲ್ಲಿ ಈ ಎಲ್ಲ ಕಾರ್ಯಗಳನ್ನು ಸಹ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಹಾಗಾಗಿ ಈ ಸಂದರ್ಭದಲ್ಲಿ ಅವರನ್ನು ನೆನೆಯಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ಹಾಗಾಗಿ ಅವರು ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದರಂತೆ ನೀವು ಮಾಡ್ತಾ ಇದ್ದೀರಿ. ಇದು ಬಹಳ ಸಂತೋಷಕರವಾದಂತಹ ಒಂದು ವಿಷಯ. ಇವತ್ತು ನಮ್ಮ ದೇಶದಲ್ಲಿ ಈ ಒಂದು ಸನಾತನ ಧರ್ಮವು, ಈ ಜಗತ್ತಿನಲ್ಲಿ ಈ ಸನಾತನ ಧರ್ಮವು ಇಷ್ಟು ಸ್ಥಿರವಾಗಿದೆ ಅಂತಂದರೆ ಅದಕ್ಕೆ ಕಾರಣ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಅನಾದಿ ಕಾಲದಿಂದ ಬಂದಿರತಕ್ಕಂತಹ ಈ ಒಂದು ಸನಾತನ ಹಿಂದೂ ಧರ್ಮವು, ವೈದಿಕ ಧರ್ಮವು ಇಷ್ಟು ಶತಮಾನಗಳಲ್ಲಿ, ಇಷ್ಟು ಕಾಲದಲ್ಲಿ ಅನೇಕ ವಿಧವಾಗಿ ಆಕ್ರಮಣಗಳಿಗೂ ಒಳಗಾದರೂ ಸಹ ಪ್ರಾಯಃ ಈ ಜಗತ್ತಿನಲ್ಲಿ ಹೆಚ್ಚು ಆಕ್ರಮಣಗಳಿಗೆ ಒಳಗಾಗಿರುವಂತಹ ಒಂದು ಧರ್ಮ ಅಂತಂದರೆ ಅದು ಬೇರೆ ಯಾವುದು. ಯಾಕಂತಂದರೆ ಈಗ ಬೇರೆ ಧರ್ಮಗಳ ಒಂದು ಕಾಲವೇ ಅತ್ಯಂತ ಕಡಿಮೆ ಇದರ ಜೊತೆಗೆ ಹೋಲಿಸಿದರೆ. ಬೇರೆ ಧರ್ಮಗಳು ಏನೇನಿದೆಯೋ ಅವುಗಳ ಕಾಲವೇ ಇದಕ್ಕಿಂತ ತುಂಬ ಕಡಿಮೆ ಇದರ ಜೊತೆಗೆ ಹೋಲಿಸಿದರೆ. ಇದಕ್ಕೆ ಇಂತಹ ಕಾಲ ಅಂತೇನಿಲ್ಲ, ಇದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ಇಷ್ಟಾದರೂ ಸಹ ಇಷ್ಟು ದೃಢವಾಗಿ ಈ ಒಂದು ಧರ್ಮವು ಇವತ್ತಿಗೂ ಸಹ ನಿಂತಿದೆ. ನಮ್ಮೆಲ್ಲರ ಮನಸ್ಸಿನಲ್ಲೂ ಇಂತಹ ಒಂದು ಶ್ರದ್ಧೆ ಇವತ್ತಿಗೂ ಸಹ ಜಾಗೃತವಾಗಿದೆ ಅಂತಂದರೆ ಇದನ್ನು ಜಾಗೃತವಾಗಿಸಿದವರು ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರು ಅಷ್ಟು ದೃಢವಾಗಿ ಈ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿ ಜನರೆಲ್ಲರ ಮನಸ್ಸಿನಲ್ಲೂ ಒಂದು ದೃಢವಾದಂತಹ ಒಂದು ಪರಿವರ್ತನೆಯನ್ನು, ಈ ಧರ್ಮದ ಬಗ್ಗೆ ಒಂದು ವಿಶೇಷವಾದಂತಹ ಶ್ರದ್ಧೆಯನ್ನು, ಯಾವ ಯಾವ ನಾಸ್ತಿಕರು ಅಥವಾ ಈ ಧರ್ಮದ ವಿರೋಧಿಗಳು ಇದರ ಬಗ್ಗೆ ಜನರ ಮನಸ್ಸಿನಲ್ಲಿ ಒಂದು ತಪ್ಪಾದ ಕಲ್ಪನೆಗಳನ್ನುಂಟು ಮಾಡಿದರೋ ಅಥವಾ ಈ ಧರ್ಮದ ಅನುಯಾಯಿಗಳೆಲ್ಲರಲ್ಲೂ ಒಂದು ವಿಭಾಗಗಳನ್ನು ಮಾಡಿ ಪರಸ್ಪರ ಒಂದು ಸಂಘರ್ಷಗಳನ್ನು ಉಂಟು ಮಾಡಿದರೋ ಅದೆಲ್ಲವುದನ್ನು ದೂರ ಮಾಡಿ ಎಲ್ಲರ ಮನಸ್ಸಿನಲ್ಲೂ ಒಂದು ವಿಶಿಷ್ಟವಾದ ಪರಿವರ್ತನೆಯನ್ನು ಉಂಟು ಮಾಡಿ ಈ ಧರ್ಮದ ಒಂದು ಉದ್ಧಾರವನ್ನು ಮಾಡಿ ಇದರ ದೃಢವಾದಂತಹ ಸಂಸ್ಥಾಪನೆಯನ್ನು ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ. ಹಾಗಾಗಿ ಅವರನ್ನು ಯಾವ ಸನಾತನ ಧರ್ಮ ಅನುಯಾಯಿಯೂ ಯಾವತ್ತೂ ಸಹ ಮರೆಯುವ ಹಾಗಿಲ್ಲ. ಎಂದಿಗೂ ಸಹ ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿದಂತಹ ಒಂದು ಮಾರ್ಗವು ನಮಗೆ ಅನುಸರಣೀಯವಾಗಿದೆ. ಅವರು ತೋರಿಸಿದಂತಹ ಒಂದು ಮಾರ್ಗವು ಮಾತ್ರವೇ ಈ ಒಂದು ಧರ್ಮವನ್ನು ಇದೇ ರೀತಿಯಾಗಿ ದೃಢವಾಗಿ ನಿಲ್ಲಿಸಲಿಕ್ಕೆ, ಕಾಪಾಡುವುದಕ್ಕೆ ಸಾಧ್ಯವಾಗುತ್ತೆ. ಅವರು ಭಗವತ್ಪಾದರು ಯಾವ ಒಂದು ಮಾರ್ಗವನ್ನು ತೋರಿಸಿದಾರೋ, ಯಾವ ಒಂದು ತತ್ವವನ್ನು ಉಪದೇಶ ಮಾಡಿದ್ದಾರೋ ಅದರಿಂದ ಮಾತ್ರವೇ ಈ ಒಂದು ಧರ್ಮದ ರಕ್ಷಣೆ ಅನ್ನುವುದು ಪರಿಪೂರ್ಣವಾಗಿ ಆಗಲಿಕ್ಕೆ ಸಾಧ್ಯವಾಗುತ್ತೆ.
ಹಾಗಾಗಿ ಎಂತಹ ಒಂದು ಮಹಾಪುರುಷರು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರು ವಿಶೇಷವಾಗಿ ಆ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ, ಅದ್ವೈತ ತತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಹಾಗೂ ನಮ್ಮ ಧರ್ಮದಲ್ಲಿ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗ ಅಂತ ಮೂರು ಮಾರ್ಗಗಳಿವೆ ನಮ್ಮ ಸನಾತನ ಧರ್ಮದಲ್ಲಿ. ವೇದಗಳಲ್ಲಿ, ಪುರಾಣಾದಿಗಳಲ್ಲಿ ಈ ಮೂರು ಮಾರ್ಗಗಳು ಪ್ರತಿಪಾದಿತವಾಗಿವೆ. ಇದರೊಳಗೂ ಜ್ಞಾನ ಮಾರ್ಗ ಅನ್ನುವುದು ಕೊನೆಯದು, ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಅನ್ನುವುದು ಮೊದಲಿಗೆ. ಈ ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗಗಳಲ್ಲಿ ಹೋಗಿ ನಾವು ದೇವರ ಉಪಾಸನೆಯನ್ನು ಮಾಡ್ತಾ, ಭಗವಂತನ ವಿಶೇಷವಾದಂತಹ ಉಪಾಸನೆಯನ್ನು ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಉಪಾಸನೆಯನ್ನು ಮಾಡ್ತಾ, ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡಿ ಚಿತ್ತಶುದ್ಧಿಯನ್ನು ಪಡ್ಕೊಂಡು ನಂತರ ಜ್ಞಾನ ಮಾರ್ಗದಲ್ಲಿ ಪ್ರವೇಶ ಮಾಡಬೇಕು. ಜ್ಞಾನ ಮಾರ್ಗದಲ್ಲಿ ಪ್ರವೇಶ ಮಾಡಿ ನಮ್ಮ ಲಕ್ಷ್ಯವನ್ನು ನಾವು ತಲುಪಿದ ಮೇಲೆ ಮತ್ತೆ ಪುನಃ ಇನ್ನು ಮಾಡಲಿಕ್ಕೆ ಏನೂ ಉಳಿಯುವುದಿಲ್ಲ. ಅಲ್ಲಿ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಎಂಬುದಾಗಿ ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ. ಈ ಕರ್ಮಗಳು ಇದೆಲ್ಲವೂ ಸಹ ಜ್ಞಾನದಲ್ಲಿ ಸಮಾಪ್ತಿಗೊಳ್ಳುತ್ತವೆ ಅಂತ ಇದರ ಅರ್ಥ. ಆ ಜ್ಞಾನವು ಅಂತಂದರೆ ಯಾವುದು? ಅದ್ವೈತ ತತ್ವದ ಒಂದು ಜ್ಞಾನ. ಆ ಅದ್ವೈತ ತತ್ವದ ಜ್ಞಾನವು ನಮಗೆ ಬಂತು ಅಂತಂದರೆ ಅಲ್ಲಿಗೆ ಮತ್ತೆ ಪುನಃ ಯತ್ರತ್ವಸ್ಯ ಸರ್ವಮಾತ್ಮೈವಾಭೂತ್ ತತ್ಕೇನ ಕಂಪಶ್ಯೇತ್ ಅಂತ ಉಪನಿಷತ್ತು ಹೇಳ್ತಾ ಇದೆ. ಯಾವಾಗ ಸರ್ವಾತ್ಮ ಭಾವವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಾನೋ ಸಾಧಕನಾಗಿರ್ತಕ್ಕಂಥವನು, ಅಂತಹ ಜ್ಞಾನಿಗೆ ಮಾಡಬೇಕಾ ತತ್ಕೇನ ಕಂಪಶ್ಯೇತ್, ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಅವನಿಗೆಲ್ಲ ಪರಿಪೂರ್ಣನಾದಂತಹ ಬ್ರಹ್ಮಚೈತನ್ಯ ಸ್ವರೂಪಿಯಾಗಿದ್ದಾನಾದ್ದರಿಂದ ಅವನು ಇನ್ನು ಪುನಃ ಮಾಡಬೇಕಾದ್ದು ಏನೂ ಇಲ್ಲ. ಅದರಿಂದ ಜ್ಞಾನ ಮಾರ್ಗ ಅನ್ನೋದು ಕೊನೆಯದು. ಅದಕ್ಕಿಂತ ಮೊದಲು ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ. ಈ ರೀತಿಯಂತಹ ಮೂರೂ ಮಾರ್ಗಗಳನ್ನು ಭಗವತ್ಪಾದರು ವಿಶೇಷವಾಗಿ ಉದ್ಧಾರ ಮಾಡಿ ಆ ಮಾರ್ಗಗಳಿಗೊಂದು ಸಮನ್ವಯ, ಅದು ಸಹ ಒಂದು ತುಂಬ ದೊಡ್ಡ ವಿಷಯ. ಯಾಕಂತಂದರೆ ಕೆಲವರು ಏನು ಮಾಡಿದ್ದಾರೆ, ಕೆಲವರು ಕರ್ಮ ಮಾರ್ಗವೇ ತುಂಬ ಪ್ರಧಾನ, ಬೇರೆ ಮಾರ್ಗಗಳು ಯಾವುದೂ ಸರಿಯಲ್ಲ ಅಂತ ಖಂಡನೆ ಮಾಡಿದ್ದಾರೆ. ಕೆಲವರು ಭಕ್ತಿ ಮಾರ್ಗ ಒಂದೇ ಪ್ರಧಾನ, ಉಳಿದಿದ್ದು ಯಾವುದು ಸಹ ಸರಿಯಲ್ಲ, ಅದು ಯಾವುದು ಬೇಕಾಗಿಲ್ಲ ಅಂತ ಹಾಗೆ ಮಾಡಿಬಿಟ್ಟಿದ್ದಾರೆ. ಅಥವಾ ಕೆಲವರು ಈ ಜ್ಞಾನ ಮಾರ್ಗ ಒಂದೇ ಬೇಕು ಅಂತ ಕೆಲವರು ಹೇಳಿದರು, ಕರ್ಮಗಳಿಂದ ಉಪಯೋಗ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ರು. ಅಂದರೆ ಇವರೆಲ್ಲರೂ ಏನು ಮಾಡಿದ್ದಾರೆ, ನಮ್ಮ ವೇದಗಳು ಶಾಸ್ತ್ರಗಳಲ್ಲಿ ಒಂದೊಂದು ಭಾಗವನ್ನು ಮಾತ್ರವೇ ಸಮರ್ಥನೆ ಮಾಡಿದ್ದಾರೆ ಅವರು. ಉಳಿದ ಭಾಗವನ್ನು ಬಿಡಬೇಕಾಯಿತು. ಯಾಕಂದರೆ ಅವರಿಗೂ ಸಹ ಅದಕ್ಕೂ ಇದಕ್ಕೂ ಸಮನ್ವಯ ಮಾಡಲಿಕ್ಕಾಗಲಿಲ್ಲ. ಸಮನ್ವಯ ಮಾಡಲಿಕ್ಕಾಗದೆ ಇನ್ನೊಂದು ಭಾಗವನ್ನು ಬಿಡಬೇಕಾಗಿ ಬಂತು, ಒಂದನ್ನು ಮಾತ್ರ ಇಟ್ಟುಕೊಳ್ಬೇಕಾಯಿತು. ಆದರೆ ಶಂಕರರು ಆದರೆ ಹಾಗೆಲ್ಲ ನಾವು ಮಾಡುವ ಹಾಗಿಲ್ಲ. ವೇದಗಳು ಅಂತಂದರೆ ಅದರೊಳಗಿರ್ತಕ್ಕಂತಹ ಪ್ರತಿಯೊಂದಕ್ಕೂ ನಾವು ಸಮನ್ವಯ ಮಾಡಬೇಕು ಅಷ್ಟೇ ಹೊರತು ವೇದದಲ್ಲಿ ಒಂದು ವೇದ ಇಟ್ಕೊಳ್ತೀನಿ, ಇನ್ನೊಂದು ವೇದ ಬಿಟ್ಬಿಡ್ತೀನಿ, ಒಂದು ಅಷ್ಟಕ ಇಟ್ಕೊಳ್ತೀನಿ, ಇನ್ನೊಂದು ಅಷ್ಟಕ ಬಿಟ್ಬಿಡ್ತೀನಿ ಅಂತ ಅದೆಲ್ಲ ಮಾಡುವ ಹಕ್ಕು ನಮಗಿಲ್ಲ. ಮಾಡಲಿಕ್ಕೆ ಹಾಗೆ ನಾವು ಮಾಡೋಕ್ಕಾಗುವುದಿಲ್ಲ. ಆದರೆ ಅವರೆಲ್ಲ ಕೆಲವರೆಲ್ಲ ಹಾಗೆ ಮಾಡ್ತಾಯಿದ್ರು. ಈ ಕರ್ಮಕಾಂಡ ಏನಿದೆಯೋ, ಕರ್ಮಭಾಗ ಏನಿದೆಯೋ ಅದೇ ಸಾಕು, ಈ ಜ್ಞಾನ ಮಾರ್ಗ ಅದನ್ನೆಲ್ಲ ಇದಕ್ಕೆ ಅನುಗುಣವಾಗಿ ಜೋಡಿಸ್ಬಿಡೋಣ ಸಾಕು, ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೀಗೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ರು. ಆಗ ಶಂಕರರ ಅವತಾರ ಮಾಡಿ ಹೀಗೆ ಯಾವುದನ್ನೂ ಸಹ ನಾವು ಬಿಡೋ ಹಾಗಿಲ್ಲ, ಪ್ರತಿಯೊಂದರಿಂದಲೂ ಒಂದೊಂದು ರೀತಿಯಂತಹ ಪ್ರಯೋಜನವನ್ನು ನಾವು ಪಡ್ಕೊಳ್ಳಬೇಕಾಗಿದೆ. ಭಕ್ತಿ ಮಾರ್ಗದಿಂದ ಒಂದು ಪ್ರಯೋಜನ, ಕರ್ಮ ಮಾರ್ಗದಿಂದ ಒಂದು ಪ್ರಯೋಜನ, ಈ ಎರಡರಿಂದಲೂ ಪ್ರಯೋಜನವನ್ನು ಪಡ್ಕೊಂಡು ಜ್ಞಾನ ಮಾರ್ಗಕ್ಕೆ ಹೋಗಬೇಕು. ಜ್ಞಾನ ಮಾರ್ಗದಿಂದ ಅಂತಿಮವಾದಂತಹ ಒಂದು ಪ್ರಯೋಜನ ಮೋಕ್ಷವನ್ನು ನಾವು ಪಡ್ಕೊಳ್ಳಬೇಕು. ಅದ್ವೈತ ತತ್ವಜ್ಞಾನದಿಂದ ನಾವು ಮೋಕ್ಷವನ್ನು ಪಡ್ಕೊಳ್ಳಬೇಕು ಎಂಬುದಾಗಿ ಅವರು ಉಪದೇಶ ಮಾಡಿ ಇದೆಲ್ಲವುದಕ್ಕೂ ಒಂದು ಸಮನ್ವಯವನ್ನು ತೋರಿಸಿದ್ದಾರೆ. ಯಾಕಂತಂದರೆ ಕೆಲವರಿಗೆ ಒಂದು ಭ್ರಮೆ ಲೋಕದಲ್ಲಿ, ಶಂಕರಾಚಾರ್ಯರು ಅವರು ಈ ಕರ್ಮ ಮಾರ್ಗ, ಭಕ್ತಿ ಮಾರ್ಗ ಇದು ಯಾವುದು ಬೇಕಾಗಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ನೀನೇ ಪರಮಾತ್ಮ ಅಂತ ಹೇಳಿಬಿಟ್ಟಿದ್ದಾರೆ, ಎಲ್ಲ ಮಿಥ್ಯಾ ಅಂತ ಹೇಳಿಬಿಟ್ಟಿದ್ದಾರೆ, ಹಾಗಾಗಿ ಯಾವುದನ್ನು ನೀವು ಆಚರಣೆ ಮಾಡುವ ಅವಶ್ಯಕತೆ ಇಲ್ಲ, ಪ್ರಪಂಚ ಎಲ್ಲ ಇದೆಲ್ಲ ಮಾಡ್ತಿರುವುದು ಎಲ್ಲವೂ ಸುಳ್ಳು ಅಂತ ಹೇಳಿಬಿಟ್ಟಿದ್ದಾರೆ, ಹಾಗೆ ಇನ್ಮೇಲೆ ನಾವೇನು ಆಚರಣೆ ಮಾಡಬೇಕು, ಪ್ರಪಂಚವನ್ನು ಮಿಥ್ಯಾ ಅಂತ ಅವರು ಹೇಳಿದ್ದಾರೆ ಅನ್ನೋದು ಹೌದು, ಆದರೆ ಅದರ ಅರ್ಥ ಬೇರೆ. ಪ್ರಪಂಚ ಮಿಥ್ಯಾ ಅಂತ ಅವರು ಹೇಳಿದ್ದಾರೆ, ಆದರೆ ಹಾಗಂತ ಹೇಳಿ ನೀನು ಯಾವುದನ್ನು ಮಾಡಬೇಕಾಗಿದ್ದಿಲ್ಲ, ಇದೆಲ್ಲ ಸುಳ್ಳು, ಇಲ್ಲಿ ನಡೀತಿರುವುದೆಲ್ಲ ಸುಳ್ಳು, ಏನು ಎಲ್ಲವುದನ್ನು ನೀನು ಬಿಡಬೇಕು ಅಂತ ಹಾಗೆ ಹೇಳಿದ್ದಿಲ್ಲ, ಹಾಗೆ ಹೇಳಿದ್ದಲ್ಲ ಅವರು. ಅಥವಾ ಜೀವಾತ್ಮ ಅನ್ನೋನು ಪರಮಾತ್ಮ ಸ್ವರೂಪಿ ಅಂತ ಹೇಳಿದ್ದಾರೆ. ಅಲ್ಲೂ ಸಹ ಜೀವಾತ್ಮ ಅನ್ನೋನು ಪರಮಾತ್ಮ ಸ್ವರೂಪಿ ಅಂತಂದರೆ ಏನದರ ಅರ್ಥ? ಜೀವನು ಪರಮಾತ್ಮ ಅಂತಂದರೆ ಶುದ್ಧವಾದಂತಹ ಚೈತನ್ಯ ಏನಿದೆಯೋ, ನಿರ್ಗುಣ ಚೈತನ್ಯ ಅನ್ನೋದೇನಿದೆಯೋ ತತ್ಸ್ವರೂಪಿ ಆಗಿದ್ದಾನೆ ಅಂತ. ಇದನ್ನು ಕೆಲವರು ಅರ್ಥ ಮಾಡುವಾಗ ಈ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಇತ್ಯಾದಿ ಮಹಾವಾಕ್ಯಗಳಿಗೆ ಅರ್ಥವನ್ನು ಹೇಳುವಾಗ ಕೆಲವರೇನು ಮಾಡ್ತಾರೆ ಅಂತಂದರೆ, ಶಂಕರಾಚಾರ್ಯರು ಜೀವ ಮತ್ತು ದೇವರು ಇಬ್ಬರು ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ ಅಂತ ಹೇಳ್ತಿರ್ತಾರೆ ಕೆಲವರು. ಆದರೆ ವಾಸ್ತವವಾಗಿ ಜೀವ ಮತ್ತು ದೇವರು ಇಬ್ಬರು ಒಂದು ಅಂತ ಶಂಕರರು ಹೇಳಲೇ ಇಲ್ಲ. ದೇವರು ದೇವರು ಅಂತ ಹೇಳಿದ ತಕ್ಷಣ ನಮಗೇನು ಜ್ಞಾಪಕ ಬರುತ್ತೆ? ದೇವಸ್ಥಾನದಲ್ಲಿ ನಾವು ನೋಡುವಂತಹ ದೇವರ ಮೂರ್ತಿ, ಆ ರಾಮ, ಕೃಷ್ಣ, ದೇವಿ ಇತ್ಯಾದಿಗಳ ಮೂರ್ತಿ, ಶಿವ, ಈ ಮೂರ್ತಿಗಳು ನಮಗೆ ಜ್ಞಾಪಕ ಬರುತ್ತೆ. ಈ ಈ ಈ ದೇವರು ನಾವು ಒಂದು ಅಂತ ಶಂಕರರು ಹೇಳಿಬಿಟ್ಟಿದ್ದಾರೆ, ಇದು ಹೆಂಗ್ರಿ ಸಾಧ್ಯ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ನಾವು ಆ ಮೂರ್ತಿ ಇಬ್ಬರು ಒಂದೇ, ನಾವು ಆ ದೇವರು ಇಬ್ಬರು ಒಂದೇ ಅಂತ ಆಗ್ಬಿಟ್ರೆ ಆಗ ನಾವು ಆ ದೇವರಿಗೆ ಪೂಜೆ ಮಾಡುವುದೆಂತಕ್ಕೆ, ಪೂಜೆ ಮಾಡುವ ಅವಶ್ಯಕತೆಯೇ ಇಲ್ಲಲ್ವಾ ಅಂತ ಹೀಗೆಲ್ಲ ಕೆಲವರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಕೆಲವರು ಪ್ರಶ್ನೆಗಳು ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ವೇದಗಳಲ್ಲಿ ಮತ್ತು ಪುರಾಣಾದಿಗಳಲ್ಲಿ ಭಗವಂತನಿಗೆ ಎರಡು ರೂಪಗಳನ್ನು ಹೇಳಿದ್ದಾರೆ. ಪುನಃ ಅಲ್ಲೂ ಆ ಮೊದಲನೇ ರೂಪ ಅನ್ನೋದು ಅದು ವಾಸ್ತವಿಕವಾದಂತಹ ಪಾರಮಾರ್ಥಿಕವಾದಂತಹ ರೂಪ. ಎರಡನೇ ರೂಪ ಅನ್ನೋದು ಪ್ರಕೃತಿಯ ಸಂಬಂಧದಿಂದ ಬಂದಿರತಕ್ಕಂತಹ ರೂಪ. ಆ ಪಾರಮಾರ್ಥಿಕವಾದಂತಹ ರೂಪವನ್ನೇ ನಿರ್ಗುಣ ಸ್ವರೂಪ, ನಿರ್ಗುಣ ಪರಬ್ರಹ್ಮ, ಸಚ್ಚಿದಾನಂದ ಸ್ವರೂಪವಾದ ಚೈತನ್ಯ ಎಂಬುದಾಗಿ ನಾವು ಹೇಳ್ತೀವಿ. ಈ ಪ್ರಕೃತಿಯ ಒಂದು ಸಂಬಂಧದಿಂದ ಬಂದಿರತಕ್ಕಂತಹ ರೂಪವನ್ನೇ ಸಗುಣ ಚೈತನ್ಯ ಎಂಬುದಾಗಿ ನಾವು ಹೇಳ್ತೀವಿ. ಆ ಸಗುಣ ಚೈತನ್ಯವು ಹಲವು ವಿಧವಾಗಿದೆ. ನಾವು ಮಾಡೋದು ನೋಡುವಂತಹ ಶಿವ, ವಿಷ್ಣು, ಬ್ರಹ್ಮ, ದೇವಿ, ಗಣಪತಿ, ರಾಮ, ಕೃಷ್ಣ, ಈ ಎಲ್ಲ ರೂಪಗಳು ಸಹ ಆ ಸಗುಣ ಚೈತನ್ಯದ ಸಗುಣ ಬ್ರಹ್ಮನ ಬೇರೆ ಬೇರೆ ರೀತಿಯಂತಹ ರೂಪಗಳು.
ಇಲ್ಲಿ ಈ ಎಲ್ಲ ರೂಪಗಳು ಆ ಉಪಾಧಿಯ ಅಂದರೆ ಪ್ರಕೃತಿಯ ಒಂದು ಸಂಬಂಧದಿಂದ ಪರಮಾತ್ಮನಿಗೆ ಬಂದಿದೆ. ಅದರಿಂದಲೇ ಇದರಲ್ಲಿ ಪದ್ಮಪುರಾಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ವಿಷ್ಣು, ಲಕ್ಷ್ಮಿ ವಿಷ್ಣುವನ್ನು ಒಂದು ಪ್ರಶ್ನೆ ಕೇಳ್ತಾಳೆ. ಏನು ಅಂತಂದರೆ, ಒಂದ್ಸಲಿ ವಿಷ್ಣು ಕ್ಷೀರಸಾಗರದಲ್ಲಿ ಮಲಗಿರುವಾಗ, ಆ ಯೋಗ ನಿದ್ರೆಯಲ್ಲಿರುವಾಗ ಲಕ್ಷ್ಮೀದೇವಿ ವಿಷ್ಣುವನ್ನು ನೋಡಿ ಕೇಳ್ತಾಳೆ, ನೀವು ನಿಮ್ಮನ್ನು ನೋಡಿದರೆ ಏನು ಯಾವಾಗಲೂ ಹೀಗೆ ನಿದ್ರೆ ಮಾಡ್ತಾ ಇದ್ದೀರಲ್ವ, ನಿದ್ದೆ ಮಾಡ್ತಾ ಇರೋ ಹಂಗಿದ್ದೀರಿ, ನೀವು ಪಾಲಕರು, ವಿಷ್ಣುವಿನ ಒಂದು ಕರ್ತವ್ಯ, ಬ್ರಹ್ಮ ಸೃಷ್ಟಿಕರ್ತ, ಶಿವ ಲಯಕರ್ತ, ಆ ಲೆಕ್ಕದಲ್ಲಿ ನೋಡಿದರೆ ವಿಷ್ಣು ಪರಿಪಾಲಕನಾಗಿರಬೇಕು. ಪರಿಪಾಲಕನಾಗಿರುವವರು ಯಾವಾಗಲೂ ಲೋಕವನ್ನು ಪರಿಪಾಲನೆ ಮಾಡ್ತಾ ಇರಬೇಕು. ಆದರೆ ನಿಮ್ಮನ್ನು ನೋಡಿದರೆ ನೀವು ಕ್ಷೀರಸಾಗರದಲ್ಲಿ ಮಲಗಿದ್ದೀರಲ್ವ, ಈ ಥರ ಮಲ್ಕೊಂಡಿದ್ರೆ ಪರಿಪಾಲನೆ ಹೇಗೆ ಮಾಡುವುದು ಅಂತ ಲಕ್ಷ್ಮಿಗೆ ಒಂದು ಸಂದೇಹ ಬಂದು ಕೇಳ್ತಾಳೆ, ಪ್ರಶ್ನೆ ಬಂದು ಕೇಳ್ತಾಳೆ. ಆಗ ವಿಷ್ಣು ಒಂದು ಮಾತು ಹೇಳ್ತಾನೆ, ನಾನು ನಿದ್ರೆ ಮಾಡ್ತಾ ಇರುವುದಲ್ಲ, ಒಂದು ಪರತತ್ವ ಏನಿದೆಯೋ, ನನ್ನ ಒಂದು ಮೂಲ ತತ್ವ ಏನಿದೆಯೋ ಅದನ್ನು ನಾನು ಅನುಸಂಧಾನ ಮಾಡಿಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಎಂಬುದಾಗಿ ಭಗವಂತ ಹೇಳ್ತಾನೆ. ಆಗ ಪುನಃ ಲಕ್ಷ್ಮಿಗೊಂದು ಪ್ರಶ್ನೆ ಬರುತ್ತೆ, ಇದೇನು ಪರತತ್ವ? ನೀನೇ ತಾನೇ ಪರತತ್ವ, ಎಲ್ಲವುದಕ್ಕಿಂತ ಪರತತ್ವ ನೀನು ತಾನೇ, ನಿನಗಿಂತಲೂ ಮೇಲೆ ಏನು ಪರತತ್ವ ಇದೆ ಅಂತ ಪುನಃ ಲಕ್ಷ್ಮಿಯು ವಿಷ್ಣುವನ್ನು ಕೇಳ್ತಾಳೆ. ಆಗ ವಿಷ್ಣು ಒಂದು ಮಾತು ಹೇಳ್ತಾರೆ, ಏನಂತಂದರೆ, ಮಾಯಾಮಯಮಿದಂದೇವಿ ವಪುರ್ಮೆ ನತು ತಾತ್ವಿಕಂ ಅಂತ ಹೇಳ್ತಾನೆ. ನೀನು ನನ್ನ ಈ ರೂಪವನ್ನು ಏನು ನೋಡ್ತಾ ಇದ್ದೀಯೋ ಇದು ಮಾಯಾಮಯಂ. ಮಾಯಾಮಯಂ ಅಂತಂದರೆ ಮಾಯೆಯ ಒಂದು, ಮಾಯಾ ಅಂತಂದರೆ ಅದೇ ಪ್ರಕೃತಿ, ಈಗ ಹೇಳಿದಂತಹ ಪ್ರಕೃತಿ, ಆ ಪ್ರಕೃತಿಯ ಒಂದು ಸಂಬಂಧದಿಂದ ಬಂದಿರತಕ್ಕಂತಹ ರೂಪ. ನತು ತಾತ್ವಿಕಂ, ಆದರೆ ಇದು ಪಾರಮಾರ್ಥಿಕವಾಗಿರತಕ್ಕಂತಹ ರೂಪ ಅಲ್ಲ. ಪಾರಮಾರ್ಥಿಕವಾದಂತಹ ಒಂದು ಅದ್ವೈತ ಅದ್ವಿತೀಯವಾದಂತಹ ಚೈತನ್ಯ ಏನಿದೆಯೋ ಅದು ಇನ್ನೊಂದಿದೆ, ಅದು ನನಗೆ ಮೂಲ. ಈ ಇಂತಹ ನನಗೂ ಎಲ್ಲ ಇಡೀ ಪ್ರಪಂಚಕ್ಕೂ ಅದೇ ಮೂಲ. ಅಂತಹ ಒಂದು ಮೂಲಭೂತವಾದಂತಹ ಅದ್ವೈತ ಪರಮಾರ್ಥ ತತ್ವವನ್ನು ನಾನು ಅನುಸಂಧಾನ ಮಾಡ್ತಾ ಇದ್ದೀನಿ ಎಂಬುದಾಗಿ ವಿಷ್ಣು ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ನಾರದನನ್ನು ಕುರಿತು ಭಗವಂತ ಹೇಳ್ತಾನೆ, ಮಾಯಾ ಹ್ಯೇಷ ಮಯಾ ಸೃಷ್ಟ ಯನ್ಮಾಂ ಪಶ್ಯಸಿ ನಾರದ ಸರ್ವಭೂತ ಗುಣೈರ್ಯುಕ್ತಂ ಮೈವಂ ಮಾಂ ಜ್ಞಾತುಮರ್ಹಸಿ. ಮಾಯಾ ಹ್ಯೇಷ ಮಯಾ ಸೃಷ್ಟ ಯನ್ಮಾಂ ಪಶ್ಯಸಿ ನಾರದ. ನೀನು ನನ್ನ ಈ ರೂಪವನ್ನು ಏನು ನೋಡ್ತಾ ಇದ್ದೀಯೋ ಹೇ ನಾರದ, ನನ್ನ ನೀನೇನು ನೋಡ್ತಾ ಇದ್ದೀಯೋ ಇದು ನನ್ನಲ್ಲಿ ಮಾಯೆಯಿಂದ ಬಂದಿರತಕ್ಕಂತಹ, ಮಾಯ ಅಂದರೆ ಪ್ರಕೃತಿ, ಮಾಯೆಯಿಂದ ಬಂದಿರತಕ್ಕಂತಹ ಇದು ರೂಪ, ಇದು ನನ್ನ ರೂಪ. ಸರ್ವಭೂತ ಗುಣೈರ್ಯುಕ್ತ ಮೈವಂ ಮಾಂ ಜ್ಞಾತುಮರ್ಹಸಿ, ಆದರೆ ಇದೇ ನನ್ನ ನಿಜವಾದ ರೂಪ ಅಂತ ನೀನು ತಿಳ್ಕೊಳ್ಬೇಡ. ಮೈವಂ ಮಾಂ ಜ್ಞಾತುಮರ್ಹಸಿ, ಮಾಯೆಯ ಸಂಬಂಧದಿಂದ ಯಾವ ಒಂದು ರೂಪವು ನನಗೆ ಬಂದಿದೆಯೋ, ಯಾವ ರೂಪವನ್ನು ನೀನು ನೋಡ್ತಾ ಇದ್ದೀಯೋ ಇದೇ ನನ್ನ ನಿಜವಾದ ರೂಪ ಅಂತ ನೀನು ತಿಳ್ಕೊಳ್ಳಬೇಡ. ನಿಜವಾದಂತಹ ನನ್ನ ರೂಪ ಅಂದರೆ ಅದು ಪರಿಶುದ್ಧವಾದಂತಹ ನಿರ್ಗುಣವಾದಂತಹ ಸಚ್ಚಿದಾನಂದ ಸ್ವರೂಪ ಎಂಬುದಾಗಿ ವಿಷ್ಣು ಇನ್ನೊಂದು ಕಡೆ ಹೇಳಿದಂತಹ ವಿಷಯ. ಈ ರೀತಿಯಾಗಿ ಅನೇಕ ಕಡೆಗಳಲ್ಲಿದೆ. ಏವಂಚ ಯಥಾವತ ಆ ಭಗವಂತನಿಗೆ ಎರಡು ರೂಪಗಳು, ಅಂದರೆ ಒಂದು ವಾಸ್ತವವಾದಂತಹ ರೂಪ ಮತ್ತು ಇನ್ನೊಂದು ಮಾಯೆಯ ಸಂಬಂಧದಿಂದ ಬಂದಿರತಕ್ಕಂತಹ ಸಗುಣ ರೂಪ. ಆ ಸಗುಣ ರೂಪವನ್ನೇ ನಾವು ಪೂಜೆ ಮಾಡ್ತೀವಿ. ರಾಮ, ಕೃಷ್ಣ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ನಾವು ಆ ಸಗುಣ ಸ್ವರೂಪವನ್ನು ಆರಾಧನೆ ಮಾಡ್ತೀವಿ. ನಿರ್ಗುಣ ಸ್ವರೂಪ ಏನಿದೆಯೋ ಅದನ್ನು ಆರಾಧನೆ ಮಾಡಲಿಕ್ಕಾಗುವುದಿಲ್ಲ. ನಿರ್ಗುಣ ಸ್ವರೂಪ ಅಂತಂದರೆ ಅಲ್ಲಿ ಏನು, ಅದು ಶುದ್ಧವಾದಂತಹ ನಿರ್ಗುಣ ಸ್ವರೂಪ. ಏನಾದರೂ ಒಂದು ಗುಣ ಇದ್ದರೆ ಮಾತ್ರ ನಮ್ಮ ಕಣ್ಣಿಂದ, ರೂಪ ಇತ್ಯಾದಿಗಳಿದ್ದರೆ ಮಾತ್ರ ನಮ್ಮ ಕಣ್ಣಿಂದ ನಾವು ನೋಡಲಿಕ್ಕಾಗುತ್ತೆ. ಅದೇನೂ ಇಲ್ಲ ಅಂತಂದರೆ ನಾವು ನೋಡಲಿಕ್ಕೂ ಆಗೋದಿಲ್ಲ, ಆರಾಧನೆಯೂ ಮಾಡೋಕ್ಕಾಗೋದಿಲ್ಲ. ಅಲ್ಲಿಗೇನಾಯಿತು? ದೇವರು ದೇವರು, ನಾವು ಕನ್ನಡದಲ್ಲಿ ದೇವರು ದೇವರು ಅಂತಂದರೆ ಸಗುಣ ರೂಪವನ್ನೇ ನಾವು ಹೇಳ್ತಿರೋದು. ಆದರೆ ಶಂಕರರು ಹೇಳಿದ್ದೇನು, ನಿರ್ಗುಣವಾದಂತಹ ಶುದ್ಧ ಚೈತನ್ಯ ಇದೆಯೋ ಅದೇ ನೀನು ಅಂತ ಶಂಕರರು ಹೇಳಿದ್ದಾರೆ. ಆ ನಿರ್ಗುಣವಾದಂತಹ ಶುದ್ಧ ಚೈತನ್ಯ ಎಲ್ಲರಿಗೂ ಮೂಲ, ಜೀವಾತ್ಮನಿಗೂ ಅದೇ ಮೂಲ, ಪರಮ ಈಶ್ವರನಿಗೂ ಅದೇ ಮೂಲ. ಈಗ ವಿಷ್ಣು ಹೇಳಿದ ಹಾಗೆ ಇನ್ನು ನನ್ನ ಮೂಲವಾದಂತಹ ಸ್ವರೂಪ ಇನ್ನೊಂದಿದೆ, ಅದೇ ಶುದ್ಧವಾದಂತಹ ಚೈತನ್ಯ ಸ್ವರೂಪ. ಆ ಶುದ್ಧ ಚೈತನ್ಯವನ್ನು ನಾವು ಪೂಜೆ ಮಾಡಲಿಕ್ಕಾಗುವುದಿಲ್ಲ. ಯಾವುದನ್ನು ಪೂಜೆ ಮಾಡ್ತಿದ್ದೀವೋ ಅದು ಶುದ್ಧ ಚೈತನ್ಯ, ಅದು ಸಗುಣ ಸ್ವರೂಪ. ಶಂಕರ ಎಂಚ ಅಲ್ಲಿಗೆ ಯಾವುದನ್ನು ನಾವು ಪೂಜೆ ಮಾಡ್ತಾ ಇದ್ದೀವೋ ಅದರ ಜೊತೆಗೆ ಶಂಕರರು ಐಕ್ಯವನ್ನು ಹೇಳಲೇ ಇಲ್ಲ. ಯಾವುದರ ಜೊತೆಗೆ ಶಂಕರರು ಐಕ್ಯವನ್ನು ಹೇಳಿದಾರೋ ಸಚ್ಚಿದಾನಂದ ಸ್ವರೂಪವಂತಹ ನಿರ್ಗುಣ ಚೈತನ್ಯ, ಅದನ್ನು ನಾವು ಪೂಜೆ ಮಾಡೋಕ್ಕಾಗುವುದೇ ಇಲ್ಲ. ಹಾಗಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ವಿಷಯ ಇದು. ಈ ರೀತಿಯಾಗಿ ಇದನ್ನು ಈ ಒಂದು ತತ್ವದಲ್ಲಿ ಶಂಕರರು ಏನು ಹೇಳಿದ್ದಾರೆ ಅನ್ನುವುದನ್ನು ನಾವು ತಿಳ್ಕೊಳ್ಳಬೇಕು. ಸಗುಣ ಸ್ವರೂಪ ಎಷ್ಟೊತ್ತಿಗೆ ನಾವು ಎಷ್ಟು ಆರಾಧನೆ ಮಾಡಿದರೂ ಅದು ಸಗುಣ ಸ್ವರೂಪದ ಆರಾಧನೆಯೇ ಆಗುತ್ತೆ. ಸಗುಣ ಸ್ವರೂಪನಿಗೂ ಜೀವನಿಗೂ ಶಂಕರರು ಐಕ್ಯವನ್ನು ಹೇಳಲಿಲ್ಲ. ಒಂದು ವೇಳೆ ಎಲ್ಲಾದರೂ ಹೇಳಿದ ಹಾಗಿದ್ದರೂ ಸಹ ಅದು ನಿರ್ಗುಣ ಸ್ವರೂಪದ, ಅದು ಒಂದು ನಿರ್ಗುಣದ ಒಂದು ಪ್ರಭೇದ, ನಿರ್ಗುಣ ಸ್ವರೂಪದಲ್ಲಿ ಉಪಾಧಿ ಬಂದು ಅದರಿಂದ ಆ ಸಗುಣ ಸ್ವರೂಪ ಉಂಟಾಗಿದೆ, ಆದ್ದರಿಂದ ನಿರ್ಗುಣ ಸ್ವರೂಪದ ಮೂಲಕವಾಗಿಯೇ ಹೇಳಿದ್ದಾರೆ ಅಂತಲೇ ನಾವು ಅದನ್ನು ಗ್ರಹಣ ಮಾಡಬೇಕು. ಹಾಗೆ ಇರುವಂತಹ ಸಿದ್ಧಾಂತವೂ ಇರುವುದು ಹಾಗೆ. ಆದ್ದರಿಂದ ಈ ರೀತಿಯಾಗಿ ಅನೇಕ ವಿಧವಾದಂತಹ ವಿಷಯಗಳನ್ನು ಶಂಕರರು ತಮ್ಮ ಗ್ರಂಥಗಳಲ್ಲಿ ಉಪದೇಶ ಮಾಡಿದ್ದಾರೆ. ಆ ಒಂದು ಅದ್ವೈತ ಸಿದ್ಧಾಂತವನ್ನು ಶಂಕರರು ವಿಶೇಷವಾಗಿ ಉಪದೇಶ ಮಾಡಿ ಇದರ ಮೇಲೆ ಬರತಕ್ಕಂತಹ ಅನೇಕ ವಿಧವಂತಹ ಪ್ರಶ್ನೆಗಳು, ಸಂದೇಹಗಳು ಇದೆಲ್ಲದಕ್ಕೂ ಸಹ ಒಂದು ವಿಶೇಷವಾಗಿ ಉತ್ತರವನ್ನು ಕೊಟ್ಟು ಈ ಒಂದು ಅದ್ವೈತ ಸಿದ್ಧಾಂತವನ್ನಿಟ್ಟುಕೊಂಡು ಶಂಕರರು ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ. ಅಂದರೆ ಏನು, ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಈ ಒಂದು ಸಗುಣ ಬ್ರಹ್ಮ ಅಂತಂದರೆ ಆ ಶುದ್ಧವಾದಂತಹ ಚೈತನ್ಯದಲ್ಲಿ ಈ ಉಪಾಧಿಯ ಸಂಬಂಧದಿಂದ ಇಷ್ಟು.